ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ಮಂಚಾಲಮ್ಮನ ಸಾಕ್ಷಾತ್ಕಾರ. ಮಂತ್ರಾಲಯಕ್ಕೆ ಬಂದ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ನಿತ್ಯ ವಿಧಿಯಂತೆ ತುಂಗಭದ್ರೆಯಲ್ಲಿ ಮಿಂದು ಬಂಡೆಯ ಮೇಲೆ ಆಹ್ನಿಕ ಮಾಡುತ್ತಾ ಕಣ್ಣು ಮುಚ್ಚಿ ಕುಳಿತಿದ್ದಾಗ ಆಗ ಅಸದೃಶ ತೇಜೋರಾಶಿಯೊಂದು ಹೃದಯದಲ್ಲಿ ಮಿಂಚಿ ಮಾಯವಾಯಿತು. ಏನೆಂದು ವಿಸ್ಮಯದಿಂದ ಕಣ್ಣು ಬಿಟ್ಟು ನೋಡುತ್ತಾರೆ, ಎಂಟು ಕೈಗಳಲ್ಲಿ ವಿವಿಧ ಆಯುಧಗಳನ್ನು ಧರಿಸಿದ ಹಸನ್ಮುಖದ ದುರ್ಗಾದೇವಿಯು ಪ್ರತ್ಯಕ್ಷಳಾಗಿದ್ದಾಳೆ. ಆ ರೂಪವನ್ನು ನೋಡಿ ಬೆರಗಾಗಿ ಭಕ್ತಿಯಿಂದ ಗುರುಗಳು ನಮಸ್ಕರಿಸಿ ಸ್ತೋತ್ರ ಮಾಡುತ್ತಿರಲು ದೇವಿಯು ಮೆಚ್ಚಿ ಹೀಗೆಂದಳು: ವತ್ಸ, ನೀನು ಪ್ರಹ್ಲಾದನಾಗಿದ್ದಾಗ ನಾನು ನಿಮ್ಮ ಕುಲದೇವತೆಯಾಗಿದ್ದೆ. ಆಗ ನಿನ್ನ ಕುಲದೇವತೆಯಾಗಿದ್ದಾಗ ನನ್ನನ್ನು ಬಹುವಿಧವಾಗಿ ಆರಾಧಿಸಿದೆ. ಈಗ ಪುನಃ ನನ್ನ ಸನ್ನಿಧಾನದಲ್ಲೇ ನೀನು ನೆಲೆಸಿರುವುದು ನನಗೆ ಬಹಳ ಸಂತೋಷ ತಂದಿದೆ. ಶ್ರೀಹರಿಯ ವಿಶೇಷಾನುಗ್ರಹ, ನನ್ನ ಆಶೀರ್ವಾದ, ಮುಖ್ಯ ಪ್ರಾಣದೇವನ ಪರಿಪೂರ್ಣ ಆದೇಶ, ಸಹಾಯ ನಿನಗಿರುವುದರಿಂದ ಇತರರಿಂದ ಮಾಡಲಾಗದ ಮಹತ್ಕಾರ್ಯಗಳನ್ನು ಸುಲಭವಾಗಿ ಮಾಡಲು ಸಮರ್ಥನಾಗಿದ್ದೀಯೆ. ನಾನು ಭಕ್ತಾಗ್ರಣಿಯಾದ ನಿನ್ನ ಮಹಿಮೆಯನ್ನು ಮೆರೆಸಲು ನಿನ್ನಾಲಯದ ಸನಿಹವೇ ವಾಸಿಸುವೆನು. ನಿನ್ನನ್ನು ಆಶ್ರಯಿಸಿ ಬಂದು ಭಜಿಸುವ ಸಕಲ ಲೌಕಿಕ ವೈದಿಕ ಸಜ್ಜನರಾದ ಭಕ್ತವೃಂದಕ್ಕೆ ನೀನು ಗಳಿಸಿರುವ ಸಮಸ್ತ ಪುಣ್ಯವನ್ನು ಧಾರೆ ಎರೆದು ಅವರ ವಿವಿಧ ದೈಹಿಕ ಮಾನಸಿಕ ರೋಗಗಳನ್ನು ಕಳೆಯುತ್ತ ಸಂತಾನ ಸಂಪತ್ತು, ವಿದ್ಯೆ, ಜ್ಞಾನ ವಿಜ್ಞಾನ, ಆರೋಗ್ಯ, ಆಯುಷ್ಯ, ವಿವಾಹಾದಿ ಸನ್ಮಾನಗಳನ್ನು ಇತ್ಯಾದಿ ಇಷ್ಟಾರ್ಥಗಳನ್ನು ನೀನು ನೀಡ ಬಯಸಿದಾಗ ಬರುವ ಅಡ್ಡಿ ಆತಂಕಗಳನ್ನು ಕಳೆದು ನಿನಗೆ ಒತ್ತಾಸೆಯಾಗಿರುತ್ತೇನೆ. ಅದಕ್ಕೆ ಯಾವನಾದರೂ ದುಷ್ಟಶಕ್ತಿಯು ವಿರುದ್ಧವಾಗಿ ವರ್ತಿಸಿದರೆ ಅವನನ್ನು ದಮನ ಮಾಡುತ್ತೇನೆ. ನಿನ್ನಿಂದಾಗಿ ಈ ಭಾರತ ದೇಶದಲ್ಲಿ ಸಹಸ್ರಾರು ವರ್ಷಗಳು ವೈದಿಕ ಸದ್ವೈಷ್ಣವತತ್ವ ಧರ್ಮ ಪರಂಪರೆಗಳು ವಿಸ್ತಾರವಾಗಿ ಬೆಳಗುವವು. ಸತ್ಯ ಧರ್ಮವೆಂದರೆ ನೀನೇ ಎಂದು ಲೋಕದಲ್ಲಿ ಯಾಗುವುದು ಎಂದು ಗುರುಗಳಿಗೆ ಆಶೀರ್ವದಿಸಿ ಅಭಯವನ್ನು ಕೊಟ್ಟು ಈಗಿರುವ ಮಂಚಾಲಯಾಂಬಿಕಾ ದೇವಸ್ಥಾನದಲ್ಲಿರುವ ಸಾಲಿಗ್ರಾಮ ಶಿಲಾಮೂರ್ತಿಯಾಗಿ ನೆಲೆ ನಿಂತಳು. ಅಂದಿನಿಂದ ಆ ಲೋಕಮಾತೆಯಾದ ಮಂಚಾಲಮ್ಮನ ಮಂತ್ರಾಲಯಾಂಬಿಕೆ ಎಂಬ ನಾಮಭೂಷಿತಳಾಗಿ ಭಕ್ತರಿಂದ ನಾನಾ ರೀತಿಯಾಗಿ ಭಜಿಸಲ್ಪಟ್ಟು ವಿರಾಜಿಸುತ್ತಿರುವಳು. ಈ ರೀತಿ ದೇವಿಯ ಸಾಕ್ಷಾತ್ಕಾರದಿಂದ ಪ್ರಸನ್ನರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ದಿವಾನ ವೆಂಕಟನನ್ನು ಕರೆಸಿ ಮುಂದೆ ಮಾಡಬೇಕಾದ ಕಾರ್ಯಗಳನ್ನು ಸೂಚಿಸಲು ತೊಡಗಿದರು.